ಸಂಪುಟ ಪುನರ್ ರಚನೆ.
ಅದು ಮುಖ್ಯಮಂತ್ರಿಯವರ ಒಂದು ಸಮಾಲೋಚನೆಯಲ್ಲಿ ಅವ್ರು ತೆಗೆದುಕೊಂಡಂಥ ನಿರ್ಧಾರಕ್ಕೆ ನಾವುಗಳು ಮಾತಾಡೋಕೆ ಕೂಡ್ದು. ಶಿಸ್ತಿನ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅದನ್ನು ನಾನು ಉತ್ತರ ಕೊಡಲಿಕ್ಕೆ ನಾನು ಸೂಕ್ತ ವ್ಯಕ್ತಿಯಲ್ಲ ಅನ್ನೋ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ, ಒಂದ್ ವೇಳೆ ಆದ್ರೆ ಯಾರೆಲ್ಲ ಇರಬೇಕು ಅಂತೀರಿ ಸರ್?
ತುಮಕೂರಿಗೆ ಒಂದು ಸ್ಥಾನ ಕೊಡಬೇಕು ಅಂತ ಅವತ್ತೇ ನಾನು ಹೇಳಿದ್ದೆ. ಬಟ್ ಈಗ ಸದ್ಯದಲ್ಲಿ ಅದು ಹೈಕಮಾಂಡರು ಮತ್ತು ಮುಖ್ಯಮಂತ್ರಿಗಳು ತೆಗೆದುಕೊಂಡಂಥ ನಿರ್ಧಾರಕ್ಕೆ ನಮ್ಮ ಅಭಿಪ್ರಾಯಗಳು ಅವಶ್ಯಕತೆ ಇಲ್ಲ ಅನ್ನೋದನ್ನು ನಾನು ಭಾವಿಸ್ತೇನೆ. ನಾನು
Power share power sharing issue sir.
ಅದು ಆಲ್ರೆಡಿ ನಾನು ನೋಟಿಸ್ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ನಾನು ಅದು ಮುಖ್ಯಮಂತ್ರಿಯವರ ಒಂದು ಸಮಾಲೋಚನೆಯಲ್ಲಿ ಅವ್ರು ತೆಗೆದುಕೊಂಡಂಥ ನಿರ್ಧಾರಕ್ಕೆ ನಾವುಗಳು ಮಾತಾಡೋಕೆ ಕೂಡ್ದು. ಶಿಸ್ತಿನ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅದನ್ನು ನಾನು ಉತ್ತರ ಕೊಡಲಿಕ್ಕೆ ನಾನು ಸೂಕ್ತ ವ್ಯಕ್ತಿಯಲ್ಲ ಅನ್ನೋ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ, ಒಂದ್ ವೇಳೆ ಆದ್ರೆ ಯಾರೆಲ್ಲ ಇರಬೇಕು ಅಂತೀರಿ ಸರ್?
ತುಮಕೂರಿಗೆ ಒಂದು ಸ್ಥಾನ ಕೊಡಬೇಕು ಅಂತ ಅವತ್ತೇ ನಾನು ಹೇಳಿದ್ದೆ. ಬಟ್ ಈಗ ಸದ್ಯದಲ್ಲಿ ಅದು ಹೈಕಮಾಂಡರು ಮತ್ತು ಮುಖ್ಯಮಂತ್ರಿಗಳು ತೆಗೆದುಕೊಂಡಂಥ ನಿರ್ಧಾರಕ್ಕೆ ನಮ್ಮ ಅಭಿಪ್ರಾಯಗಳು ಅವಶ್ಯಕತೆ ಇಲ್ಲ ಅನ್ನೋದನ್ನು ನಾನು ಭಾವಿಸ್ತೇನೆ. ನಾನು
Power share power sharing issue sir.
ಅದು ಆಲ್ರೆಡಿ ನಾನು ನೋಟಿಸ್ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ನಾನು.